ಈಗ ನನ್ನೊಂದು ಪ್ರಶ್ನೆ ಯಜಮಾನ್ರೆ, ನಿಮ್ಮೆಲ್ಲ ರೈತರು ನಿಮ್ದೆಲ್ಲರಿಗೂ ಒಂದು ಪ್ರಶ್ನೆ. ರೈತರು ಎಲೆಕ್ಷನ್ ಟೈಮಲ್ಲಿ ಪ್ರಚಾರಕ್ಕೆ ಹಾಕಿದ್ರ ವಿಚಾರಕ್ಕೆ ಹಾಕಿದ್ರ? ಮೊದಲನೇ ಪ್ರಶ್ನೆ.
ವಿಚಾರನೂ ಅಲ್ಲ, ವಿಚಾರನೂ ಅಲ್ಲ.
ಹಾ
ನಮ್ಮ ರೈತ ಸಂಘದವ್ರು ನಮ್ಮ ಸೀಟ್ ಇರ್ಲಿಕ್ಕೆ ಯಾವಾರ ಗುಡ್ಡು ಬಿಡ್ತೀವಿ ಇಷ್ಟ. ನಮ್ಮ ರೈತ ಸಂಘದ ಸೀಟ್ ನಿಂದಿರ್ಸಿಲ್ಲ ಅಂದ್ರೆ ನಾವು ಯಾರಿಗೆ ಹಾಕೋರಲ್ಲ ರೈತ ಸಹಿತ.
ಹಾ ಖಂಡಿತ. ಸೊ ಈಗ ರೈತ ಸಂಘನೇ ಆಗ್ಲಿ ಯಾರೇ ಆಗ್ಲಿ, ನಾವು ನಾವು ಜನಪ್ರತಿನಿಧಿ, ನಮ್ಗೆ ಏನಾಗ್ಬೇಕ್ರಿ?
ನಮ್ಮ ಕೆಲಸ ಮಾಡ್ಬೇಕಾಗಿರ್ತೈತಿ, ಮಾಡಂಗಿಲ್ಲ.
ಹೌದು ನೋಡಿ, ಯಜಮಾನ್ರು ಕರೆಕ್ಟ್ ಆಗಿ ಹೇಳ್ತಾರೆ, ನಮ್ ಕೆಲ್ಸ ಮಾಡ್ಬೇಕಾಗಿತ್ತು ಮಾಡ್ಲಿಲ್ಲ. ಈಗ ನಿಮ್ ಹೊಲದಲ್ಲಿ ನೀವು ಕೆಲ್ಸಕ್ಕೆ ಇಟ್ಕೊಂತೀರ್ರಿ ಒಬ್ರು ಯಾರನ್ನಾದ್ರೂ ಸಂಬಳ ಕೊಟ್ಟು, ಅವ್ರು ನೀವ್ ಹೇಳ್ದಂಗ್ ಕೆಲ್ಸ ಮಾಡ್ಬೇಕಾ ಅಥವಾ ಅವ್ರಿಗೆ ಇಷ್ಟ ಬಂದಂಗ್ ಮಾಡ್ಬೇಕಾ?
ನಾವು ಹೇಳಂಗ್ ಮಾಡ್ಬೇಕು.
ಅದೇ ತರ ಎಲೆಕ್ಷನ್ ಟೈಮ್ ಅಲ್ಲಿ ನೀವು ಓಟ್ ಹಾಕಿ ಅವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡ್ರಿ, ಒಬ್ಬ ಜನಪ್ರತಿನಿಧಿ ಅಂತೇಳಿ ಆಯ್ಕೆ ಮಾಡ್ಕೊಂಡ್ರಿ, ಅವ್ರು ನೀವ್ ಹೇಳ್ದಂಗ್ ಕೇಳ್ಬೇಕಾ ಅವ್ರಿಗೆ ಇಷ್ಟ ಬಂದಂಗ್ ಮಾಡ್ಬೇಕಾ?
ಹೌದು, ನಾವ್ ಹೇಳ್ದಂಗ್ ಕೇಳಿದ್ರೆ ನಮ್ಮ ಪ್ರತಿನಿಧಿ, ಇಲ್ಲ ಅಂದ್ರ ಅಲ್ಲ. ಅವ
ಆದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ಇದನ್ನ ಕೇಳಿದಿರಾ ಯಜಮಾನ್ರೆ?
ಕೇಳಿರ್ತೀವಿ, ಹ್ಞೂ ಅಂದಿರ್ತಾರೋ, ಕೈ ಮುಗ್ತಾರೋ, ಕೈ ಮುಗಿದು ನಮ್ಗೆ ಓಟ್ ಹಾಕ್ರಿ, ನಾವು ನಿಮ್ ಕೆಲಸ ಮಾಡ್ತೀವಿ, ಐದು ವರ್ಷ ನಿಮ್ ಸೇವಾ ಮಾಡ್ತೀವಿ ಅಂತ ಹೇಳ್ತಿದ್ರು.
ಹೌದು
ಈಗ ನಮ್ಮ ಸೇವಾ ಮಾಡಲ್ಲ ಅವರು,
ಹೌದು,
ಯಜಮಾ ಯಜಮಾನ್ರೆ ಇಲ್ಲಿ
ತಮ್ಕ ವ್ಯವಸ್ಥೆ ಮಾಡ್ಕೊತಾರ ಅವ್ರು, ನಮ್ಗೇನ್ ಮಾಡಲ್ಲ.
ಖಂಡಿತ. ಅದಕ್ಕೋಸ್ಕರ ಹೌದು.
ಯಜಮಾನ್ರೆ ಒಂದು ಮಾತು ಕೇಳಿ, ಎಲೆಕ್ಷನ್ ಟೈಮಲ್ಲಿ ಇಲ್ಲಿಂದ ಅಲ್ಲಿ ಗಂಟ ಹುಡ್ಕೊಂಡು ಹೋಗಿರ್ತಾರೆ ಎಲ್ಲ ನಾಯಕರುಗಳು ಕೂಡ ಓಟ್ ಹಾಕಿ ಅಂತವ. ಆದ್ರೆ ಇವತ್ತ ಇವ್ರು ಅಲ್ಲಿಂದ ಇಲ್ಲಿ ಹುಡ್ಕೊಂಡ್ ಬಂದವ್ರೆ, ನಮ್ಗೆ ಸರಿ ಮಾಡಿ ಅಂತವ.
ಹಾ, ಆದ್ರೂ ಮಾಡಕ್ಕಿಲ್ಲ.
ಮಾಡೋಕ್ಕಿಲ್ಲ ನೋಡಿ. ಅವತ್ತಿನ ದಿವಸ ಇಲ್ಲಿಂದ
ಸೊ ತಪ್ಪು ಯಾರ್ದು ಯಜಮಾನ್ರ ಇದು?
ನಮ್ದೇ ತಪ್ಪ.
ಹೌದಾ?
ಯಾಕಂದ್ರ ಇವ್ರನ್ನ ಬರೋಬರಿ ನಾವು ಅವ್ರಿಗೆ ಮುಗುದಾನ್ ಹಾಕಿ ನಾವು ಹಿಡ್ಕೊಳ್ಳೋದಿಲ್ಲ.
ಹಾ ಹೇಳ್ರಿ. ಹಾ ಇವಾಗ ಬಂದ್ರ ಪಾಯಿಂಟ್ಗೆ.
ನಾವು ಓಟ್ ಹಾಕ್ತಿವು, ಮತ್ತ ಅವ್ರ ಕೈ ಚೀಲ ಹಿಡ್ಕೊಂಡು ಬೆನ್ನು ಹತ್ತತ್ತೀವಿ.
ಹೌದು.
ನಮ್ಮಲ್ಲಿನೂ ಡಿವೈಡ್ ಇದೀವಿ ನಾವು.
ಹಾ
ಯಾಕಂದ್ರ ರೈತರು ಒಕ್ಕಟ್ಟಿರಂಗಿಲ್ಲ. ಅದಕ್ಕ ಅವ್ರ ಜೊತೆ ಒಂದ್ ನಾಲ್ಕು ಮಂದಿ ಗೋಳಿ ಇದ್ರೆ ನೀ ಬರಲ್ಲ ನೀ ಬರ ಅನ್ಕೋತ ಅವ್ರ ಮುಗುದಾನ ಮಾಡ್ಕೊಂಡು ಹೋಗ್ಬಿಟ್ರ ನಾವು ಹಾಕಿ ಕೆಲವೊಬ್ರು ಗೊತ್ತಿಲ್ಲವ್ರ ಎಲ್ಲಿ ಹಾಕತ್ತಪ್ಪ ನಿಮ್ಮಂತ ಒಬ್ಬ ಹಿರಿಯ ಊರೊಳಗೆ ಹೇಳೋಣ, ಅವ್ರ ಮಾತು ಕೇಳಿ ಓಟ್ ಹಾಕ್ತಿವ.
ಹಾ ಕರೆಕ್ಟ್, ಖಂಡಿತ. ಹಾ
ಆ ನಂತರ ಅವ ಅವ್ನ ಕೆಲಸ ಮಾಡ್ಕೊತಾನೋ, ನಾವು ಮಾತ್ರ ಹಿಂಗ ಇಲ್ಲೇ ಹೆಂಗಿಗಳಿದ್ದು ನಾವು ಸುಮ್ಮನೆ ಮಾಡ್ತೀವಿ.
ಇನ್ನು ಇನ್ನು ಏನೇನ್ ತಪ್ಪು ಮಾಡ್ತೀವಿ ಯಜಮಾನ್ರೆ ನಾವು ಎಲೆಕ್ಷನ್ ಟೈಮಾಗ? ಏನೇನ್ ತಪ್ಪು ಮಾಡ್ತೀವಿ ಸ್ವಲ್ಪ ವಿವರಿಸಿ ಹೇಳ್ರಿ. ಯಾಕಂದ್ರೆ ಕರ್ನಾಟಕದಾದ್ಯಂತ ಎಲ್ಲ ರೈತರು, ಎಲ್ಲ ಬೇರೆ ಕಾರ್ಮಿಕರು, ಮತ್ತೆ B M T C, K S R T C, ಮತ್ತೆ ಪ್ರತಿಯೊಬ್ಬ ಮಹಿಳೆಯರು ಪ್ರತಿಯೊಬ್ರು ನೋಡ್ಬೇಕು. ನಾವು ಎಲೆಕ್ಷನ್ ಟೈಮಲ್ಲಿ ಇನ್ನೂ ಏನೇನ್ ತಪ್ಪು ಮಾಡ್ತೀವಿ ದಯವಿಟ್ಟು ತಿಳಿಸಿ.
ಇಲೆಕ್ಷನ್ ಟೈಮ್ದಾಗ ನೋಡ್ರಿ, ನಾವು ಸರಿಯಾಗಿ ಯಾವ ಮಾಡ್ತಾನೋ ಚೌಕಾಶಿ ಮಾಡಿ ಓಟ್ ಹಾಕ್ತೀವಿ ಮೊದಲನೇ ಮಾತು.
ಹಾ ಕರೆಕ್ಟ್,
ಆ ನಂತರ ಅವ ಕೆಲಸ ಮಾಡ್ಲಿಲ್ಲ ಅಂದ್ರ ಅವ ಎಲ್ಲಿ ಸಿಗ್ತಾನೋ ಅವ್ನ ಹಿಡ್ಕೊಂಬಂದು ನಮ್ಗೆ ಕೆಲಸ ಮಾಡತ್ ಹೇಳಿ ನಾವು ಮುಂದತ್ವ ವಹಿಸ್ತಿರ್ತಲ್ಲ ಊರೊಳಗ, ನಾವು ಅವ್ನ ಹಿಡ್ಕೊಂಬಂದು ನಮ್ ಕೆಲಸ ತಗೋಬೇಕು.
ಖಂಡಿತ. ಆಮೇಲೆ
ಮತ್ತ ನಾವು
ಅಲ್ಲ, ನಾವ್ ಅವ್ರ ಎಳೆದು ಕೂ ಕರ್ಕೊಂಬಂದು ಕರೆಕ್ಟಾಗಿ ಕೆಲಸ ಮಾಡು ಅಂತ ಹೇಳೋ ಅಧಿಕಾರ ನಮ್ಗೆ ಯಾವಾಗ ಇರುತ್ತೆ ಹೇಳ್ರಿ?
ಅಧಿಕಾರ ನಮಗೆ ಇರ್ಬೇಕಲ್ಲ, ಮತ್ತಾರಿಗೆ
ಅದ್ ಯಾವಾಗ ಇರುತ್ತೆ?
ಅದ ಯಾವಾಗಿರುತ್ತೆ
ಓಟ್ ಹಾಕಿರ್ತಲ್ಲ, ನಾವು ಹಾಕಿದವ್ರು ನಾವು ಎದಿನ ನಂಗಿಲ್ಲ ಕೆಲಸ ಮಾಡ್ಬೇಕು.
ಓಟ್ ಹಾಕಿದ ತಕ್ಷಣ ಅಧಿಕಾರ ಸಿಗಲ್ಲ. ಪ್ರಾಮಾಣಿಕವಾಗಿ ಓಟ್ ಹಾಕಿದ್ರೆ ಮಾತ್ರ.
ಪ್ರಾಮಾಣಿಕ ಪ್ರಾಮಾಣಿಕ ನಾವು ಇರ್ಬೇಕಲ್ಲ ಹಂಗ.
ಅವ್ರೇ.
ನಾವು ಹೇಳುದು ನಮ್ಮ ಕೈ ಬಾಯಿ ನಮ್ಮನ್ನು ಸುದ್ದಿ ಬೇಕಲ್ಲ. ಅವ್ರೊಂದು ಐದ್ನೂರು ರೂಪಾಯಿ ಕೊಡೋಣ ಹೋಗಿ ಓಟ್ ಹಾಕ್ತೀವಲ್ಲ, ಐದು ವರ್ಷ ನಾವು ನಮ್ಮನ್ನ ಎಡ್ತಾಕ್ಸ್ತಾನು, ಕೆಲಸನೂ ಮಾಡಂಗಿಲ್ಲ.
ಹಾ, ಅದು ತಪ್ಪು. ಹೌದು.
ಐದ್ನೂರು ಕೊಟ್ಟಂದ್ರೆ ನಿಂದೇನು ಬಿಡಿ ಅನ್ನುವಂಥ ಲೆಕ್ಕಕ್ಕೆ ಅವ ಬರ್ತಾನು.
ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಇನ್ಮೇಲೆ ಎಲ್ಲಾ ರೈತರಿಗೆ?
ಆ ಐದ್ನೂರು ರೂಪಾಯಿ ಐದು ವರ್ಷದಾಗ ಒಂದ್ ದಿವ್ಸ ಕೆಟ್ಟ ಬರುತ್ತಾರ, ಒಂದ್ ಚಾರಣೆನೂ ಬರೋದಿಲ್ಲ. ಚಾರಣೆ ಭಿಕ್ಷುಕರು ತಗೋದಿಲ್ಲ ಈಗ.
ಖಂಡಿತ.
ಆ ಐದು ರೂಪಾಯಿ ಐದ್ನೂರು ರೂಪಾಯಿಗಾಗಿ ಐದು ವರ್ಷನ ನಾವು ಅವ್ರು ಹೇಳ್ದಂಗೆ ನಾವು ಅಡ್ಡಾಡ್ತೀವಿ. ಅದನ್ನ ನಮ್ದು ತಪ್ಪೈತಿ, ನಾವು ಅದನ್ನ ತಗೋಬಾರ್ದ.
ಹಾ,
ಯಾರಾದ್ರೂ ತಗೋಬಾರ್ದು. ಲೇ ನಡೆ ನಡೆ ಆ ಕಡೆ, ನಿಮ್ಮ ರೊಕ್ಕ ನಾನು ಕೆಲಸ ಮಾಡ್ತಿದ್ರ ಬಾ, ಇಲ್ಲ ನಿನ್ ರೊಕ್ಕ ಕೊಟ್ಕೊಂಡು ನಾನು ನಿನ್ ಹೋಗಿ ಕೊಡಲ್ಲ ಅಂತ ನಾವು ಅನ್ಬೇಕಾ?
ಹೌದು,
ಅನ್ನಂಗಿಲ್ಲ. ನಾವು ಆವತ್ತಿನ ವಿಚಾರಕ್ಕಾಗಿ ಬಡಗನ ಐದ್ನೂರು ಕೊಟ್ರೆ ನಾವು ಎಲ್ಲಾರ ಪಾಡ ಆತಂತೇಳಿ ಓಟ್ ಹಾಕ್ತಿಲ್ಲ. ಐದು ವರ್ಷ ನಾವು ನಾವು ಹೇಳ ನಾವು ಹೇಳಿದಾಗ ನಾವು ಕೇಳ್ಬೇಕಾಗೈತಿ. ಈಗ
ಖಂಡಿತ. ನೋಡಿ ಯಜಮಾನ್ರು ಕರೆಕ್ಟ್ ಆಗಿ ಹೇಳಿದ್ರು. ಯಜಮಾನ್ರೆ, ಇನ್ನೊಂದ್ ಪ್ರಶ್ನೆ. ಇವಾಗ ಎಲ್ಲಾ ಕರ್ನಾಟಕದ ಜನತೆಗೆ ಹೋರಾಟ ಇಲ್ದಂಗೆ ಅವರು ನಮ್ ನಾವ್ ಹೇಳ್ದಂಗೆ ಕೆಲಸ ಮಾಡೋ ತರ ನಾವು ಇನ್ಮೇಲೆ ಯಾವ ತರ ಒಂದು ಲೈನ್ ಅಲ್ಲಿ ಹೇಳ್ಬೇಕು ಅಂದ್ರೆ ಯಾವ ತರ ಅವ್ರು ನಮ್ಮ ನಾವ್ ಹೇಳ್ದಂಗೆ ಕೆಲಸ ಮಾಡ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು ಯಜಮಾನ್?
ನೋಡ್ರಿ, ನಾವು ಅದನ್ನ ಹೇಳಿದ್ವಲ್ಲ, ನಾವು ಸರಿ ಇರ್ಬೇಕು.
ಹಾ,
ನಾವು ಮೊದಲು ತಪ್ಪು ಹಾದಿ ಹಿಡಿಬಾರ್ದು, ವಿಚಾರವಂತರಾಗಬೇಕು.
ವಿಚಾರವಂತರಾಗಬೇಕು, ವಿಜ್ಞಾನವಂತರಾಗಬೇಕು.
ನಾವು ಯಾರಿಗೆ ಓಟ್ ಕೊಟ್ರೆ ಯಾರು ನಮ್ ಕೆಲಸ ಮಾಡ್ತಾರೋ ಅದನ್ನ ನಾವು ವಿಚಾರ ಮಾಡಿ ಓಟ್ ಕೊಡ್ಬೇಕು ಅವ್ರಿಗೆ.
ಹೌದು
ಒಂದು ಈಗ ನಮ್ಮಲ್ಲಿ ನಡ್ದತ್ತಪ್ಪ, ಈಗ ನಮ್ಮಲ್ಲಿ ಹೋರಾಟ ನಡ್ದೈತಿ ನಮ್ಮ ಬಾಗಲಕೋಟೆ ಜಿಲ್ಲೆ.
ಯಜಮಾನ್ರೆ, ಇವಾಗ ಇವಾಗ ನಾನ್ ಹೇಳ್ತೀನಿ ನಾನ್ ಹೇಳ್ತೀನಿ ಉತ್ತಮ ಪ್ರಜಾಕೀಯ ಪಕ್ಷ ಅಂತಿದೆ ಯಜಮಾನ್ರೆ.
ಹಾ
ಇದ್ರಲ್ಲಿ ಪ್ರಜೆಗಳೇ ಹೈಕಮಾಂಡ್, ಬೇರೆ ಯಾವ್ದೋ ರಾಜಕೀಯ ನಾಯಕರಲ್ಲ.
ಹೌದು, ಎಲ್ಲಾ ಮೊದಲ ಯಾರು ವೋಟರ್ಸ್ ಅದೀವೋ ನಾವ ನಾಯಕರ, ನಾವು ಸುಪ್ರೀಂ ಕೋರ್ಟ್ ಇದ್ದಂಗ ಅವ್ರಿಗೆ.
ಹಾ, ಹೌದು ಹೌದು, ಖಂಡಿತ
ಆದ್ರ ನಾವು ಗೊತ್ತಿಲ್ಲದಕ್ಕೆ ನಾವು ಏನಾರ ಏನಾರ ಹಾದಿ ತಪ್ಪು ನುಡಿತೀವಲ್ಲ, ತಪ್ಪು ನಡಿದ್ರ ಅವ್ರು ನಮ್ಮನ್ನ ಅವ್ರ ಐದು ವರ್ಷನ ನಮ್ಮನ್ನ ತಲೆ ಬೋಳಿಸ್ತಾರ, ಮತ್ತೇನಿಲ್ಲ.
ಖಂಡಿತ. ಯಜಮಾನ್ರೆ, ಈಗ ನೋಡಿ,
ರಾಜಕೀಯ ಮಾಡೋರು ಹಂಗ ಇರ್ತಾರ. ರಾಜಕೀಯ ಅವ್ರ ಬೆನ್ನ ಹತ್ತಲ್ಲ, ನಾವು ಏನೋ ಚಲೋ ಮಾಡ್ತಾರ ಹತ್ತುತ್ತೇವು. ಅವ್ರು ಚಲೋ ಮಾಡಂಗಿಲ್ಲ, ತಾವ ಸುಧಾರಣೆ ಆಕಾರ, ನಮ್ಮನ್ನ ಏನು ಮಾಡಲ್ಲ.
ಹೌದು ಸರ್. ನೋಡಿ ಯಜಮಾನ್ರೆ, ನಾನೊಂದು ಮಾತು ಹೇಳ್ತೀನಿ ಸರ್.
ಸರಿ, ಮುಗಿಸಿ.
ಇದು ಉತ್ತಮ ಪ್ರಜಾಕೀಯ ಪಕ್ಷ ಅಂತ. ಈ ಪಕ್ಷದಲ್ಲಿ ನೀವು ಓಟ್ ಹಾಕಿದ್ಮೇಲೆ ಐದು ವರ್ಷನೂ ನಿಮ್ ಕೈಲೇ ಅಧಿಕಾರ ಇರುತ್ತೆ. ಆದ್ರೆ ನೀವು ವಿಚಾರಕ್ಕೆ ಓಟ್ ಹಾಕಿದಾಗ ಮಾತ್ರ ಇರುತ್ತೆ. ಮತ್ ಇನ್ನೊಂದು, ಇಲ್ಲಿ ನೀವು ಪ್ರಶ್ನೆ ಮಾಡಿ ಕೆಲಸ ಮಾಡ್ಸ್ಕೊಂಡಂಗಿದ್ರೆ ಮಾತ್ರ ಈ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತ ಈ ಒಂದು ಪ್ರಜಾಪ್ರಭುತ್ವದ ಸಿದ್ಧಾಂತ. ಮತ್ತೆ ಇಲ್ಲಿ ಎಸ್ ಒ ಪಿ ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್, ಮತ್ತೆ ರೈಟ್ ಟು ರೀಕಾಲ್ ಇದೆ, ಮತ್ತೆ ಆರ್ ತಿಂಗಳಿಗೊಂದ್ಸತಿ ರಿಪೋರ್ಟ್ ಕೊಡ್ತಾರೆ. ನೀವು ಹೋರಾಟ ಮಾಡಂಗೇ ಇಲ್ಲ ಇಲ್ಲಿ. ಏನಪ್ಪಾ ಅಂತಂದ್ರೆ ಆರ್ ತಿಂಗಳು ಒಂದ್ಸತಿ ಅವರು ನಿಮ್ ಹತ್ರ ಬಂದು ನಿಮ್ಮನ್ನ ಕೇಳಿದಾಗ ನೀವ್ ಹೇಳ್ತೀರಿ ಕಬ್ಬಿನ ಬೆಲೆ ಐದ್ ಸಾವಿರ ಮಾಡು ಅಂದ್ರೆ ಐದ್ ಸಾವಿರ ಮಾಡ್ಲೇಬೇಕು. ಅಂದ್ರೆ ಮೆಜಾರಿಟಿ ಜನ ರೈತರು ನಮ್ಗೆ ಐದ್ ಸಾವಿರ ಬೇಕಪ್ಪ ಮಿನಿಮಮ್ ಇದು ಅಂತಂದ್ರೆ ಐದ್ ಸಾವಿರನೇ ಕೊಡ್ತಾರ. ಬರೀ ಮೂರುವರೆ ಸಾವಿರ ಅಲ್ಲ, ನಿಮ್ಗೆ ಇಷ್ಟ ಬಂದಿದಂಗೆ ಹೇಳ್ಬೇಕು.
ನಾವು ನಾವು ಹೇಳಿದಂಗ ಕೇಳ್ತೈತೆ ಸರ್ಕಾರ ಅಂತ ನಾವು ಅಡ್ಡ ತಿಡ್ಡ ಕೇಳಿದ್ರೆ ನಮ್ದು ತಪ್ಪು ಬರ್ತೈತಿ.
ಯಾಕಂದ್ರೆ ಹೌದು ಅಲ್ಲಲ್ಲ ಅಲ್ಲ,
ಅವ್ರು ಫ್ಯಾಕ್ಟ್ರಿ, ಅವ್ರ ಫ್ಯಾಕ್ಟ್ರಿಗೆ ಖರ್ಚ ವೆಚ್ಚ ತೆಗೆದ ಉಳಿದಿದ್ರೊಳಗ ನಾವು ಲಾಭ ಕೊಡಿ, ನಮ್ದು ನಿವ್ವಳಾಗಿ ಬಿಲ್ ಕೊಡು.
ಎಂ ಎಸ್ ಪಿ ಕಾನೂನು ನಾವ್ ಹೇಳ್ದಂಗೆ ಆಗ್ಬೇಕು ಅಂತ ನೀವು ಮಾಡಿದ್ರೆ ಎಂ ಎಸ್ ಪಿ ಕಾನೂನು ನೀವ್ ಹೇಳ್ದಂಗೆ ಮಾಡ್ತದೆ.
ಕಾನೂನು
ಇಲ್ಲಿ ಎಲ್ಲಾದ್ರಲ್ಲೂ ಅಂತಿಮ ನಿರ್ಧಾರ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ನಿಮ್ದೇ ಇರ್ತದೆ.
ಮಾಡ್ಬೇಕ.
ನೀವು ನಿಮ್ಗೆ ರಾಜಕೀಯ ಅಂತಂದ್ರೆ ರಾಜರ ಕೈಲಿ ಅಧಿಕಾರ ಇರ್ತದೆ, ಪ್ರಜಾಕೀಯ ಅಂತಂದ್ರೆ ಪ್ರಜೆಗಳ ಕೈಲಿ ನಿಮ್ ಕೈಲಿ ಅಧಿಕಾರ ಇರ್ತದೆ. ಎಲ್ಲ ರೈತರು ಕರ್ನಾಟಕದ ಪ್ರತಿಯೊಬ್ಬ ಮತದಾರರ ಕೈಲಿ ಅಧಿಕಾರ ಇರ್ತದೆ. ಯಾಕೆಂದ್ರೆ ಇದು ಉಪೇಂದ್ರ ಪಕ್ಷ ಅಂತ ಎಷ್ಟೋ ಜನ ಅನ್ಕೊಂಡಾರೆ, ಆದ್ರೆ ಇದು ಉಪೇಂದ್ರ ಪಕ್ಷ ಅಲ್ಲ. ಇದ್ರಲ್ಲಿ ಪ್ರಜೆಗಳೇ ಹೈಕಮಾಂಡ್. ಇಲ್ಲಿ ಸೆಲೆಕ್ಷನ್ ನೋಡ್ರಿ, ಇಲ್ಲಿ ಇದ್ರಲ್ಲಿ ಇದೆ ನೋಡ್ರಿ, ಇಲ್ಲಿ ಇಟ್ಕೊಳ್ಳಿ ನೋಡ್ರಿ, ಇಲ್ಲಿ ಆಯ್ಕೆ ನಿಮ್ದೇ ನಿರ್ಧಾರ, ಚುನಾವಣೆ ನಿಮ್ದೇ ನಿರ್ಧಾರ, ತಿದ್ದುಪಡಿ ಅಂದ್ರೆ ಅವ್ನ್ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಅವ್ನ್ ತಿದ್ದೋದು ನಿಮ್ದೇ ನಿರ್ಧಾರ. ಮತ್ತೆ ತಿರಸ್ಕಾರ, ಅವ್ನ್ ಸರಿಯಾಗಿ ಕೆಲಸ ಮಾಡ್ಲಿಲ್ಲ, ನೀವ್ ಹೇಳ್ದಂಗ್ ಕೇಳಲಿಲ್ಲ ಐದ್ ವರ್ಷನು ಅಂತಂದ್ರೆ ಅವನ್ನ ಆರ್ ತಿಂಗಳಲ್ಲೇ ನೀವು ಅವನ್ನ ಕೆಳಗಡೆ ಇಳಿಸ್ಬೋದು. ಮತ್ತೆ ಪುರಸ್ಕಾರ, ಈ ಬೆರಳು ತೋರಿಸ್ತಾ ಇದೆ ನಿಮ್ದೇ ನಿರ್ಧಾರ ಅಂತ. ಪುರಸ್ಕಾರ ಅಂತಂದ್ರೆ ಎಲ್ಲ ಅವನೇನಾದ್ರೂ ಚೆನ್ನಾಗ್ ಚಲೋ ಕೆಲಸ ಮಾಡೋದು ಅಂತಂದ್ರೆ ಮತ್ತೆ ಅವನು ನೀವೇ ನೀವೇ ಒಂಥರ ಪ್ರಮೋಷನ್ ಕೊಟ್ಟು ಅವನ್ನ ಇನ್ನೂ ಇನ್ನೂ ಸ್ಯಾಲ್ರಿ ಜಾಸ್ತಿ ಮಾಡಪ್ಪ, ಇವನು ಚೆನ್ನಾಗ್ ಕೆಲಸ ಮಾಡ್ತಾನೆ ಅಂತೇಳಿ ನೀವೇ ಪ್ರಮೋಷನ್ ಕೊಟ್ಟಂಗೆ. ಅಂದ್ರೆ ಎಲ್ಲಾ ಹಂತದಲ್ಲೂ ನಿರ್ಧಾರ ನಿಮ್ದೇ ಇರ್ತದೆ. ನಿಮ್ಮ ತೆರಿಗೆ ಹಣದ ಲೆಕ್ಕ ಕೇಳಿ, ನಿಮ್ ತೆರಿಗೆ ಹಣದ ಲೆಕ್ಕ ಕೇಳಲೇಬೇಕು ನೀವು. ಮತ್ತೆ ನಮ್ಮ ಊರಿಗೆ ಇಂಥದೇ ಬೇಕು, ಹಿಂಗೆ ಕೆಲಸ ಆಗ್ಬೇಕು, ಇಂಥ ಶಾಲೆ ಬೇಕು, ಇಂಥ ಹಾಸ್ಪಿಟ್ಲ್ ಬೇಕು, ನಮ್ ರೈತರಿಗೆ ಎಂ ಎಸ್ ಪಿ ಕಾನೂನ್ ಬೇಕು ಅಂತ ನೀವು ಈ ತರ ಎಲ್ಲ ಕೇಳಿ ಕೆಲಸ ಮಾಡಿಸ್ಕೊಂಡಂಗಿದ್ರೆ ಜವಾಬ್ದಾರಿಯಿಂದ ಉತ್ತಮ ಪ್ರಜಾಕೀಯ ಪಕ್ಷ ಐತೆ. ಇಲ್ಲ ನಾವ್ ಇದೇ ತರ ಹೋರಾಟ ಮಾಡ್ಕೊಂಡಿರ್ತೀವಿ ಐದು ವರ್ಷನೂ ಅನ್ನಂಗಿದ್ರೆ ಬೇರೆ ರಾಜಕೀಯ ಪಕ್ಷಗಳಿದಾವ. ಇಲ್ಲಿ ನೀವೇ ನಾಯಕರಾಗ್ಬೋದು. ಯಾಕೆಂದ್ರೆ ಇದ್ರಲ್ಲಿ ಕಾರ್ಮಿಕ ಅನ್ನೋ ಎಂ ಎಲ್ ಎ ನೀವ್ ಹೇಳ್ದಂಗ್ ಕೆಲಸ ಮಾಡ್ತಾನೆ, ಜನ ಹೇಳ್ದಂಗ್ ಕೆಲಸ ಮಾಡ್ಬೇಕು.
ಈಗ
ಅಲ್ಲ, ಜನ ನಾಯಕರಾಗ್ತಾರೆ ಇಲ್ಲಿ, ಜನ ನಾಯಕರಾಗ್ತಾರೆ.
ಈಗ ಪ್ರಜಾ ಪ್ರಜಾಕೀಯ ನಿಮ್ದು ಪಕ್ಷ ಐತೆ,
ಪ್ರಿಯ ಹೌದು, ನಮ್ದಲ್ಲ ಇದು ಜನಗಳದೇ ಪಕ್ಷ ಇದು.
ಜನತಾ ಪಕ್ಷ ಐತಿ. ಈ ಎಲ್ಲಾ ಜನ ಎಲ್ಲಾರಲ್ಲಿನೂ ತಲೆಯಾಗ ಬರ್ಬೇಕಿದ ಏನ.
ಅದನ್ನ ಹೇಳ್ತಾ ಇದೀವಿ ನೋಡಿ. ನಾನ್ ನಿಮ್ಗೆ ಹೇಳಿದೀನಿ, ನೀವು ನಾಲ್ಕು ಜನಕ್ಕೆ ಹೇಳ್ಬೇಕು.
ಈಗ ನೀವಿಟ್ಟು ನೀವಿಟ್ಟು ಬಂದಿರೀಗ, ನಿಮ್ಮಿಂದ ನಾಲ್ಕು ಮಂದಿ ಜಾಸ್ತಿ, ನಮ್ಮಿಂದ ನಾಲ್ಕು ಮಂದಿ ಜಾಸ್ತಿ.
ಇವಾಗ ಏನ್ ಏನ್ ವಿಷಯಕ್ಕೆ ಏನ್ ವಿಷಯಕ್ಕೆ ಮಾಡ್ತಾ ಇದ್ದೀವಿ?
ಅವೇರ್ನೆಸ್ ಕೊಡ್ತಾ ಇದೀವಿ ಸರ್. ಹೋರಾಟಗಳೇ ನಿರ್ನಾಮ ಆಗ್ಬೇಕು, ಜನಗಳ ಕೈಲಿ ಅಧಿಕಾರ ಬರ್ಬೇಕು.
ಏನ್ ಇದೆಲ್ಲ ಇಲ್ಲಿಗಲ್ ಯಾಕೆ?
ಅದು ನಾವು ಬಿಸ್ನೆಸ್ ರಾಜಕಾರಣ ಮಾಡಿರೋದ್ರಿಂದ ಇಲ್ಲೆಲ್ಲ ಇಲ್ಲಿಗಲ್ ಆಗಿ ನಡೀತಾ ಇದೆ.
ಅಲ್ಲ, ಇಲ್ಲಿ ಬ- ಇವರು ಸಾಮಿಗಳು ಓಡಾಡ
ಸರ್ ಫಸ್ಟು ಸರಿ.
ಹೌದು, ಇದಕ್ಕೆ ಪರ್ಮಿಷನ್ ಯಾರು ಕೊಟ್ಟಿರೋದು? ಒಂದ್ ನಿಮಿಷ ಸರ್, ಒಂದ್ ಪ್ರಶ್ನೆ ಮಾಡಿದ್ರು.
ಪರ್ಮಿಷನ್ ಪರ್ಮಿಷನ್ನೇ ಇಲ್ಲ, ನೋ ಪರ್ಮಿಷನ್, ಪರ್ಮಿಷನ್ ಇಲ್ಲ.
ಇರೀ ಒಂದ್ ನಿಮಿಷ, ಇಲ್ಲಿ ಪರ್ಮಿಷನ್ ಇಲ್ಲ. ಈಗ ಇದಕ್ಕೆಲ್ಲ ಪೊಲೀಸ್ನವ್ರು ಗೊತ್ತಿಲ್ಲ ಅಂತೀರಾ?
ಪೊಲೀಸ್ನವ್ರಿಗೂ ಗೊತ್ತಿದೆ.
ನೀವ್ ಅವರು ಆದ್ರೂ ಅವ್ರು ಕಣ್ಮುಚ್ಕೊಂಡಿದಾರೆ ಅಂದ್ರೆ ಯಾಕೆ ಗೊತ್ತಾ? ಇವರೆಲ್ಲರೂ ದುಡ್ಡು ಕೊಡ್ತಾ ಇದಾರೆ ಅವ್ರಿಗೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ದುಡ್ಡು ಕೊಡ್ತಾ ಇದಾರೆ ಅವ್ರು. ಅವರು ದುಡ್ಡು ಕಲೆಕ್ಟ್ ಮಾಡೋದಕ್ಕೆ ಕಾರಣ ಏನ್ ಗೊತ್ತಾ? ಅವನು ಲಂಚ ಕೊಟ್ಟು ಒಬ್ಬ ಪೊಲಿಟಿಷಿಯನ್ಗೆ ಆ ಪೊಸಿಷನ್ ಬಂದಿರ್ತಾನೆ. ಪೊಲಿಟಿಷಿಯನ್ ಯಾಕೆ ಲಂಚ ತಗೋತಾ ಇದ್ದಾನೆ ಗೊತ್ತಾ? ಅವನು ಎಲೆಕ್ಷನ್ ಟೈಮ್ ಅಲ್ಲಿ ಐವತ್ತು ನೂರು ಕೋಟಿ ಖರ್ಚು ಮಾಡ್ದ. ಆ ಐವತ್ತು ನೂರು ಕೋಟಿ ಖರ್ಚು ಮಾಡ್ಸಿದ್ ಯಾರು? ನಾವೇ ಜನಗಳೇ ಖರ್ಚು ಮಾಡ್ಸಿದ್ದು. ಏನಕ್ಕೆ? ಪ್ರಚಾರ ಇಲ್ದಿದ್ರೆ ನಾವು ಓಟ್ ಹಾಕಲ್ಲ.
ಇಲ್ಲಪ್ಪ, ಜನಗೆ ಜನಗಿದೆ ಜನಗಿದ್ದೇ ತಪ್ಪಲ್ವಾ?
ಅಲ್ಲ ಅಲ್ಲ, ಕೇಳ್ರಿ ಇಲ್ಲಿ, ಪ್ರಚಾರ ಇಲ್ ಪ್ರಚಾರ ಇಲ್ದಿದ್ರೆ ಓಟ್ ಹಾಕಲ್ಲ.
ಅವಾಗ ತಗೋಬಾರ್ದು.
ಆ ನೋಡಿ, ಇವಾಗ ಬಂದ್ರಿ ಪಾರ್ಟಿಗೆ.
ಹೌದು, ಅದೇ
ಆ ಅದನ್ನೇ ನಾವ್ ಹೇಳ್ತಾ ಇದೀವಿ ಇಲ್ಲಿ. ನೋಡಪ್ಪ, ನಿಮ್ಮ ತೆರಿಗೆ ಹಣಕ್ಕೆ ಲೆಕ್ಕ ಕೇಳಿ, ಮತ್ತೆ ಆಯ್ಕೆ, ಚುನಾವಣೆ, ತಿದ್ದುಪಡಿ, ತಿರಸ್ಕಾರ, ಪುರಸ್ಕಾರ ನೆನಪಲ್ಲಿಟ್ಕೊಳ್ಳಿ.
ಇವಾಗ ಇದು ಮುಜರಾಯಿ ಇಲಾಖೆ ಎಷ್ಟು ದೇವಸ್ಥಾನಗಳು
ಇರ್ಲಿ ಇರ್ಲಿ ಸರ್, ಸಮಸ್ಯೆ ಎಲ್ಲ ಇದೆ.
ಸರ್, ಎಲ್ಲಾ ಸಮಸ್ಯೆಗೂ ಮೂಲ ಕಾರಣ ಯಾರು?
ಮುತುವರ್ಜಿ ಯಾರು ಕೊಟ್ಟಿದ್ದಾರೆ?
ಮೂಲ ಕಾರಣ ಯಾರು? ನೀವು ನಾವೇನೆ.
ಜನ, ಜನ,
ಯಾರು ಜನ ಅಂದ್ರೆ ಯಾರು? ಯಾರು ಜನ ಅಂದ್ರೆ ಯಾರು?
ಜನ ನಾವೇ
ಇವಾಗ ಯಾರು ತಿದ್ಕೊಬೇಕು?
ನಾವೇ ತಿಳ್ಕೊಳ್ಳೋದು.
ಮತ್ತೆ ಯಾರ ಮೇಲೆ ಇವಾಗ ಬೈತಾ ಇದ್ರಿ ನೀವು? ತಪ್ಪು ನಾವು ಮೊದ್ಲು ತಿದ್ಕೊಂಡ್ರೆ ಎಲ್ಲದಕ್ಕೂ ಪರಿಹಾರ ಸಿಗತ್ತೆ. ನಾವು ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನೋದಕ್ಕಿಂತ ನೋಡಿ, ಯಜಮಾನ್ರು ರೈತರು ರೈತರು ಕರೆಕ್ಟ್ ಆಗಿ ಹೇಳಿದ್ರು.
ನಾವು ಸರಿ ಎಲ್ಲ ನಾವು ಸರಿ ಇದ್ರೆ ಎಲ್ಲ.
ಯಾಕೆಂದ್ರೆ ಭೂಮಿ ತಾಯಿನ ಡೈಲಿ ಮಣ್ಣನ್ನ ಮುಟ್ತಾರೆ. ಹಂಗಾಗಿ ರೈತರು ಯಾವಾಗ್ಲೂ ಕರೆಕ್ಟ್ ಆಗಿ ಮಾತಾಡ್ತಿರ್ತಾರೆ. ಸೊ ಹಂಗಾಗಿ ಮೊದ್ಲು ನಾವು ತಿಳ್ಕೊಬೇಕು.
ನಾವು ಸಮಸ್ಯೆ ಬಗ್ಗೆ ಮಾತಾಡಂಗಿದ್ರೆ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ಬೇಕಿತ್ತು.
ಹೌದು
ನಾವು ಸಮಸ್ಯೆಗೆ ಪರಿಹಾರದ ಬಗ್ಗೆ ಮಾತಾಡ್ತಾ ಇದೀವಿ. ಅದಕ್ಕೆ ಇವತ್ತು ಜನರ ಮಧ್ಯೆ ಹಿಂಗ್ ಹೋಗ್ತಾ ಇದೀವಿ.
ಹೌದು, ವ್ಯತ್ಯಾಸ ವ್ಯತ್ಯಾಸ ಹೌದು
ಇಷ್ಟೇ ಇದರ ಉದ್ದೇಶ. ಅದಕ್ಕೂ ಇದಕ್ಕೂ ಇಷ್ಟೇ.
ಇದು ಜನ ನೀವು ಸುಡಿ ಹೇಳ್ದಲ್ಲಿ ಬರಂಗಿಲ್ಲ.
ಯಜಮಾನ್ರೆ, ಧನ್ಯವಾದ
ಈ ಜನ ಎಲ್ಲೈತೆ ಅಲ್ಲೇ ನೀವಾಗೇನೋ ಹೋಗಿ ನೀವು ಇದನ್ನ ತಿದ್ದಲಕ್ಕ ಅಡ್ಡಲಕ್ಕೈತಿರಿ. ಸಡನ್ ಸಡನ್ ಇದು ಜನ ಕಂಟ್ರೋಲ್ ಆಗಂಗಿಲ್ಲ. ಇದು ಇದು ಸೀಮೆ ಐತೈತಿ ನಮಗ. ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಇಸ್ಕೊಂಡು ಓಟ್ ಹಾಕಿದ್ದು ಸೀಮೆ ಐತೈತಿ.
ನೀವೆಲ್ಲ ಸೇರ್ಕೋಬೇಕು, ನೀವೆಲ್ಲ ಸೇರ್ಕೋಬೇಕು,
ಅವ್ರು ಕೊಡ್ತಾರ, ಎಲ್ಲೇರ ಗಳಿಸಿರ್ತಾರ, ಕೊಡ್ತಾರಲ್ಲ. ಆ ಐದ್ನೂರು ರೂಪಾಯಿಗಾಗಿ ನಾವು ಓಟ ಮತ ನಮ್ದು ಏನ್ ಕೊಟ್ರು
ಸರ್. ನಿಮ್ದು ದೇಶ, ನಿಮ್ದು ರಾಜ್ಯ, ನೀವು
ನೀವು
ಕೊಡ್ಲಾರಂತ ಮತ ಕೊಟ್ಟು ನಾವು ಹುಚ್ಚಕ್ಕಿ ಐದ್ನೂರು
ನೀವು ನಾಲ್ಕು ಜನಕ್ಕೆ ಹೇಳ್ಬೇಕು.
ನೀವು ಸೇರ್ಕೋಬೇಕು.
ಆ.